ಯೋಗದ ಸಾಧನೆಯಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಶ್ರೇಣಿಯನ್ನು ತಂದುಕೊಟ್ಟಿರ್ತಕ್ಕಂಥವರು ಬಸವಾದಿ ಪ್ರಮುಖರು ಅನ್ನುವಂಥದ್ದನ್ನು ಸ್ಫುಟವಾಗಿ ಹೇಳ್ತಾನೆ ಹೇರಂಬ ಕವಿ ನೋಡಿ ಅವ್ನಿಗೆ ಹೆಂಗೆ ಗೊತ್ತಾಗಿರುತ್ತೆ ನೋಡಿ ಇವರಿಬ್ಬರು ಕಾವ್ಯಗಳನ್ನು ಬರೀತಾರೆ ಇವರಿಬ್ಬರು ಮಾತ್ರ ಶರಣರನ್ನು ಕುರಿತು ಭಾಳ ಅದ್ಭುತವಾಗಿರ್ತಕ್ಕಂಥ ಕಾವ್ಯಗಳನ್ನು ಬರೀತಾರೆ ಇವರು ಕೂಡ ಈ ಯೋಗ ಮಾರ್ಗದೊಳಗೆ ಇವನ್ನೆಲ್ಲ ಜರಿತಾರೆ ಇವನ್ನೆಲ್ಲ ಜರಿತಾರೆ ಇವನೆಲ್ಲ ಹಠಯೋಗಿಗಳ ಹಠಮಠಗಾರರೆಂಬೆ ಲಯಯೋಗಿಗಳನ್ನು ನಾಯಿಗಿಂತ ಕಡಿಯೆಂಬೆ ನೋಡ್ರಿ ಅಷ್ಟಾಂಗ ಯೋಗಿಗಳನ್ನು ಕಷ್ಟಕರ್ಮಿಗಳೆಂಬೆ ಇವರನೆಂತೂ ಸರಿ ಎಂಬೆ ಲಿಂಗಾಂಗ ಯೋಗಿಗಳಿಗೆ ಅಂತ ಹೇಳ್ತಾರೋ ಇವ್ರು ಹೆಂಗೆ ಸರಿ ಹಾಕ್ತಾರೆ ಇವರೆಲ್ಲ ಬರೀ ಗಾಳಿ ನುಂಗಿ ಬದುಕಿದವರು ಅವ ಹೇಳ್ತಾನೆ ನೋಡ ಪವನಾನುಭವಿಗಳು ಪವನದಲ್ಲಿಯೇ ಮುಕ್ತರು ಜೀವಾನುಭಾವಿಗಳು ಜೀವದಲ್ಲಿಯೇ ಮುಕ್ತರು ಕಾಯಾನುಭಾವಿಗಳು ಕಾಯದಲ್ಲಿಯೇ ಮುಕ್ತರು ಇವರನೆಂತು ಸರಿ ಎಂಬೆ ಲಿಂಗಾನುಭವಿಗಳಿಗೆ ಸದಾ ಶಿವಲಿಂಗ ಸಂಘ ಪ್ರಕಾಶದಲ್ಲಿ ಸನ್ನಿತರು ಕೂಡಲ ಸಂಘ ನಿಮ್ಮ ಶರಣರು ಅಂತ ಅದ್ಭುತವಾಗ್ತದೆ ಶಿವಲಿಂಗ ಸಂಘ ಪ್ರಕಾಶ ಹೊರಗೆ ಬೆಳಕ ಒಳಗೆ ಬೆಳಕ ಒಳಗಿನ ಬೆಳಕ ಹೊರಗಿನ ಬೆಳಕ ಎರಡೂ ಕೂಡಿ ಆ ನಿತ್ಯ ನಿರಂಜನವಾದಂಥ ಪರವಸ್ತುವೇ ನಿನ್ನ ಅಂಗೈ ಒಳಗೆ ಬಂದಿತ್ತು ಅದನ್ನು ನೋಡುತ್ತಾ ಹೋದಂತೆ ಅಲ್ಲಿ ನೀನಿಲ್ಲ ನಾನಿಲ್ಲ ಇದು ಅದ್ವೈತವೆಂದು ಹೇಳಲ್ಪಟ್ಟಿತ್ತಯ್ಯ ಅಂತ ಹೇಳ್ತಾರೆ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭು ಶರಣರ ಯೋಗ ಬಹಳ ಸರಳವಾದದ್ದು ಬರೇ ವಾಯುವನ್ನು ಒಳಗೆ ನುಂಗಿ ಬದುಕಿದವರಲ್ಲ ಕಾಯದೊಳಗೆ ಒಂದಿಷ್ಟು ಏನಾರ ಒಂದಿಷ್ಟು ಇಂದ್ರಿಯಗಳನ್ನು ಬಂಧಿಸಿ ನಾನು ಅದನ್ನು ಸಾಧಿಸೇನೆ ಅಂತ ತಿಳ್ಕೊಂಡು ಅಹಂಕಾರ ಪಟ್ಟವರಲ್ಲ ಶರಣರು ಅದನ್ನೆಲ್ಲವನ್ನು ಮೀರಿ ಹೋದವರು ಹೀನ ಜಡತೆಯ ಮುಸುಕಿನ ಗ್ರಂಥಿಯ ನಡೆದು ಎಂದೆಂದು ಭವಬಂಧನಕ್ಕೆ ಬಾರದಂಗ ಮಾಡಿಕೊಂಡವರು ಬಸವಾದಿ ಪ್ರಮುಖರು ಅಂತ ಹೇಳ್ತಾನೆ ಹೇರಂಬ ಕವಿ ತನ್ನ ಕಾವ್ಯದಲ್ಲಿ ಹುಟ್ಟು ಹೊಂದಳಿದವರು ಅವರು ಹುಟ್ಟು ಹೊಂದಳಿದ್ರು ಅಂತ ತಂದ್ರೆ ಹುರಿದ ಬೀಜ ಅದು ಭೂಮಿಯಾಗಿ ಹೋಗೋದ್ರೆ ಹುಟ್ಟುದೇ ಇಲ್ಲ ಅಂತ ನೋಡ್ರಿ ಹಂಗೆ ಬೆಂದ ನುಲಿ ಹಗ್ಗ ಸುಟ್ಟಿರ್ತೈತಿ ಆಕಾರದಾಗ ಅದನ್ನು ಮುಟ್ಟಿದ್ರೆ ಮತ್ತು ಅದು ಹಾಗಿರುದಿಲ್ಲ ಅಂತ ನೋಡ್ರಿ ಆಕಾರದಾಗ ಹಾಕಿರ್ತೈತೆ ಅಂತ ಮುಟ್ಟಿದ್ರೆ ಅದು ಅಂಗಾರದಂಗೆ ಆಗಿಬಿಟ್ಟಿರ್ತೈತೆ ಅಂತ ಹಂಗೆ ಶರಣನ ಕಾಯ ಅದಕ್ಕೆ ಶರಣ ಶಿವಲಿಂಗ ಪ್ರಕಾಶದಲ್ಲಿ ಸನ್ನಿತಿರ್ತಾನೆ ಅದಕ್ಕೆ ಶರಣನ ದೇಹದೊಳಗೆ ಹರಿದಾಡುವಂಥ ಇರುವು ಪ್ರತಿಯೊಂದು ರಕ್ತದ ಕಣಕಣದಲ್ಲಿನು ಲಿಂಗದ ಕಳೆನ ತುಂಬಿಕೊಂಡಿರ್ತೈತಿ ಆ ಲಿಂಗದ ಕಳೆನ ಶರಣನ ಅಂಗದಾಗಿರುವಾಗ ಶರಣನ ಕಾಯ ತಾನ ಕೈಲಾಸ ಆಗಿರ್ತದೆ ಅಂತ ಹೇಳ್ತಾರೆ ಆಮೇಲೆ ಕುಂದಿರ್ತಾನೆ ಅಲ್ಲಿ ಬೆಳಕಾಯಿ ಇರ್ತೈತೆ ಅಂತ ಆಮೇಲೆ ಹೊಕ್ಕಾನ ಅಲ್ಲಿ ಇರ್ತೈತೆ ಅಂತ ಭಕ್ತ ನಿದ್ದ ಟಾವು ಪಟ್ಟಣ ಒಪ್ಪದು ತಪ್ಪದಯ್ಯ ಎಲ್ಲಿ ಶಿವಯೋಗಿ ಕುಂತ ನೋಡಿರ್ಬೇಕಾರೆ ಅವ್ರು ಏನು ಮಾಡೋದು ಬೇಡ ಎಲ್ಲೆಲ್ಲಿ ಮಹಾತ್ಮರು ಕುಂತಾರ ಅಲ್ಲಿ ಪಟ್ಟಣ ಆಗಿ ಹೋಗಿಬಿಟ್ಟವ ಅವೆಲ್ಲ ಎಲ್ಲೆಲ್ಲಿ ಮಹಾತ್ಮರು ಹೋಗಿ ಕುಂತಾರಲ್ಲಿ ಹೋಗಿ ಬೇಕಾರ ನೋಡ್ರಿ ನೀವು ಯಡಿಯೂರು ಸಿದ್ಧಲಿಂಗೇಶ್ವರ ಅನುಷ್ಠಾನ ಮಾಡೋಕ್ಕಿಂತ ಜಾಗ ಏನಿತ್ತು ಮೊದಲು ಅದು ಹಾಳು ಸುರಿಯುವಂಥ ಜಾಗ ಶಿವಯೋಗಿ ಹೋಗಿ ಕುಂತ ಇವತ್ತು ನೋಡ್ಬೇಕಾದ್ ಅದು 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 ಎಷ್ಟು ಚಂದ ಬೆಳೀತಂದ್ರೆ ಹೋಗಿ ಹೋಗಿಬಿಡ್ತು ನೋಡಿ ಒಬ್ಬೊಬ್ಬ ಮಹಾತ್ಮರು ನಮ್ಮಲ್ಲಿ ಅರಭಾವಿ ಅಂತ ಬರ್ತದೆ ದುರ್ದುಂಡೇಶ್ವರರು ಕುಂದ್ರುಕ್ಕಿಂತ ಮೊದಲು ಹಾಳು ಸುರಿತಿತ್ತ ಜಾಗ ಹಳ್ಳದ ದಾಂಡಿ ಏನೇನೂ ಇದ್ದಿದ್ದಿಲ್ಲ ಶಿವಯೋಗಿಗಳು ಹೋಗಿ ಕುಂತರು ಅವರ ಲಿಂಗಾನುಷ್ಠಾನದ ಪ್ರಭಾವ ಭಕ್ತನಿದ್ದ ಟಾವು ಪಟ್ಟಣ ಒಪ್ಪದು ತಪ್ಪದ ಇವತ್ತು ದೊಡ್ಡದೊಂದು ಮಠ ಏನು ಹೋಗೋರು ಬರೋರು ದಾಸೋಹ ಅನುಷ್ಠಾನ ಎಲ್ಲ ನಡೀತು ನೋಡಿರಿ ಶಿವಯೋಗಿ ಅಂದ್ರೆ ಭಕ್ತ ಶಿವಯೋಗಿನೂ ಕೂಡ ಲಿಂಗಕ್ಕೆ ಭಕ್ತನ ನೋಡಿ ನೋಡಿರಿ ಲಿಂಗ ಪೂಜೆ ಮಾಡೋರೆಲ್ಲರೂ ಭಕ್ತರ ನಾವು ನೆನ್ಪಿಟ್ಕೋಬೇಕು ಜಂಗಮನಾಗಲಿ ಇನ್ನೊಬ್ಬರಾಗಲಿ ನಾವು ಲಿಂಗ ಪೂಜೆ ಮಾಡಾಕತ್ತೇವೆ ಅಂದ್ರೆ ಭಕ್ತರ ನಾವು ಅಂಗೈಯಾಗಿ ಲಿಂಗ ಹಿಡ್ಕೊಂಡು ನೋಡಾಕತ್ತೀವಿ ಎಂದ ಬಳಿಕ ನಾವೇನಾದ್ವಿ ಭಕ್ತರಾದಿವೆ ಹ್ಞೂ ಲಿಂಗವನ್ನು ನೋಡುವ ಮಠ ಲಿಂಗವನ್ನು ಪೂಜಿಸುವ ಮಠ ಭಕ್ತರು ಲಿಂಗವನ್ನು ಪೂಜಿಸಿ ಲಿಂಗದೊಳಗೆ ದೃಷ್ಟಿಯನ್ನು ಇಟ್ಟು ಲಿಂಗ ಬ್ಯಾರೆಲ್ಲ ನಾನು ಬ್ಯಾರೆಲ್ಲ ಅನ್ನುವಂಥ ಅದ್ವೈತ ಸ್ಥಿತಿಗೆ ಹೋದ ಮೇಲೆ ಭಕ್ತನು ಇಲ್ಲ ಜಂಗಮನ ಇಲ್ಲ ಎಲ್ಲ ತಾನ ಅಂತ ಹೇಳ್ತಾರ ನೋಡ್ರಿ ಇದು ಅದ್ವೈತ ಸ್ಥಿತಿ ನಮ್ದು ಸುಮ್ಮನೆ ಜೀವಾತ್ಮ ಬ್ಯಾರೆ ಪರಮಾತ್ಮ ಬ್ಯಾರೆ ಜೀವಾತ್ಮ ಪರಮಾತ್ಮ ಯಾಡೋ ಒಂದ್ ಇಂಥ ಅದ್ವೈತ ಸ್ಥಿತಿ ನಮ್ದು ಅಲ್ಲ ನಮ್ಮದು ಅನುಭವಕ್ಕೆ ಬಂದಂಥ ಅದ್ವೈತ ಸ್ಥಿತಿ ಅವ್ರದ್ದು ಜ್ಞಾನ ಮಾರ್ಗ ಬರೀ ಸಾಂಖ್ಯ ದರ್ಶನ ಷಡದರ್ಶನಗಳನ್ನು ಓದಿ ಅವರು ದ್ವಂದ್ವಕ್ಕೆ ಬಿದ್ದರಂತ ಅದಕ್ಕೆ ಅವರು ಬರೀತಾರೆ ಅದು ಹೇಳ್ತಾರೆ ನೋಡ್ರಿ ಸಾಂಖ್ಯ ಯೋಗ ಉತ್ತರ ಮೀಮಾಂಸೆ ಪೂರ್ವ ಮೀಮಾಂಸೆ ಇವು ಉತ್ತರವ ಹೇಳಲರಿ ಇದೆ ಕೆಟ್ಟು ಹೋದವಂತ ಉತ್ತರನ ಹೇಳಕ್ಕೆ ಬರಲಿಲ್ಲ ಅಂತೀವಿ ಕೆಲ ಸಾಂಖ್ಯ ದರ್ಶನಗಳಂತ ಬರ್ತಾವೆ ಓದಿರ್ಬೇಕಾರೆ ನೀವು ಸಾಂಖ್ಯ ದರ್ಶನ ಪತಂಜಲಿಯ ಯೋಗ ಸೂತ್ರನೂ ಬರ್ತೈತಿ ಇವತ್ತು ಅಷ್ಟಾಂಗ ಯೋಗ ಮಾರ್ಗವನ್ನು ಕೊಟ್ಟಂಥವನು ಪತಂಜಲಿನೇ ಪತಂಜಲಿ ಕೊನೆಗೆ ಸಮಾಧಿ ಹೇಳ್ತಾನವ ಧ್ಯಾನ ಧಾರಣ ಸಮಾಧಿ ಲಾಸ್ಟ್ ಬರ್ತಾನೆ ಮತ್ತು ಇದನ್ನ ಅಷ್ಟಾಂಗ ಯೋಗ ಮಾರ್ಗ ಸಂಸಾರಿಕರು ಮಾಡಬೇಡ್ರಿ ಅಂತ ಅವನ ಬರದಾನ ಆಶ್ಚರ್ಯ ಅಂತತಂತಂದ್ರೆ ವಚನಕಾರರು ಸಮಾಧಿಯನ್ನ ಕೊನೆಗೆ ಹೇಳೋದಿಲ್ಲ ಯಾವಾಗ ಲಿಂಗದೊಳಗೆ ನಿನ್ನ ದೃಷ್ಟಿ ನಿಂತು ನಿನಗೆ ಸಮಾಧಿ ತಾನ ಬಂತು ಅಂತ ಹೇಳ್ತಾರ ಬಿಡ್ತೈತೆ ಅದು ನಿನ್ನ ಮನೆಯಾಗ ಕುಂತ ನೀನು ಇದನ್ನ ಅಂತ ಹೇಳ್ತಾರವ್ರು ನೋಡ್ರಿ ವಚನಕಾರರ ಸೂಕ್ಷ್ಮತೆ ಅಂದ್ರೆ ಯಾರ್ಯಾರು ಏನೇನು ಅಂತ ಹೇಳಿದರು ಹಡಪದ ಅಪ್ಪಣ್ಣನ ಹೆಂಡತಿ ಲಿಂಗಮ್ಮ ಅಂತ ಬರ್ತಾಳೆ ಒಬ್ಬ ಶರಣೆ ಹಡಪದ ಅಪ್ಪಣ್ಣ ಹೆಂಡತಿ ಲಿಂಗಮ್ಮ ಲಿಂಗಮ್ಮನ ವಚನಗಳಂಕರೂ ಬರೀ ಸುಖಿಯಾದೆ ಸುಖಿಯಾದೆ ಸುಖಿ ದುಃಖ ಅನ್ನೋದು ಆ ಅಮ್ಮನ ಬಾಯಾಗಿ ಬರಲಿಲ್ಲ ನೋಡಿ ವರ್ಷ ಭಾಳ ಮಂದಿ ಹೆಣ್ಮಕ್ಕಳು ದುಃಖನ ಪಟಿಸ್ತಾರಂತೆ ನನಗೆ ದುಃಖಾತು ನನಗೆ ದುಃಖಾತ್ ನನಗೆ ಎಲ್ಲದರಾಗೂ ದುಃಖ ಆತು ಮಕ್ಕಳನ್ನ ಹೆರುವಾಗ ಆತು ಗಂಡನ ಪ್ರೇಮ ಮಾಡುವಾಗ ಆತು ಸಂಬಂಧಗಳನ್ನು ಬೆಳೆಸುವಾಗ ಆತು ಮನಿ ಗಳಿಸುವಾಗ ಆತು ಪ್ರತಿಯೊಂದು ಹೆಣ್ಣಿನ ಜೀವನ ದುಃಖದಿಂದನೂ ಕೂಡಿರ್ತೈತೆ ಅಂತ ಭಾಳಷ್ಟು ದುಃಖ ಸುಖ ಅನ್ನೋದು ನಾಲ್ಕು ಕಡೆ ಇರ್ತೈತೆ ಅಲ್ಲಿ ದುಃಖನ ಭಾಳ ಅಂತ ಸ್ತ್ರೀಯ ಜೀವನದಲ್ಲಿ ಆದರೆ ವಚನಕಾರ್ತಿಯರ ಜೀವನವನ್ನು ನೋಡಿದಾಗ ಹಡಪದ ಅಪ್ಪಣ್ಣನ ಹೆಂಡತಿ ಪುಣ್ಯಸ್ತ್ರೀ ಲಿಂಗಮ್ಮ ಬರಿತಾಳೆ ಎಂಥಾ ಸುಖ ಎಂತಹ ಸುಖ ಬಹುಶಃ ಆ ಎಮ್ಮನ ವಚನಗಳನ್ನು ಓದಿದರೆ ಯಾವ ಹಿಮಾಲಯದ ಯೋಗಿಗಳಿಗೂ ಸಹಿತ ಅರ್ಥ ಆಗಲಾರದಷ್ಟು ಉನ್ನತ ಮಟ್ಟದ ಅರ್ಥವನ್ನು ಹೊಂದಿದೆ ಸುಳ್ಳ ಏನೇನೋ ಹೇಳ್ತಾರೆ ಅವರು ಪವನ ಅಂದ್ರೆ ಹಂಗಂತ ಅಂದ್ರೆ ಹಿಂಗಂತ ಭಾವ ಅಂದ್ರೆ ಹಿಂಗಂತ ಮುಚ್ಚಿಟ್ಟು ಬಿಡ್ರಿ ಅಂದ್ಲಕ್ಕ ಇವನ್ನೆಲ್ಲ ಇವನೆಲ್ಲ ಮುಚ್ಚಿಡ್ರಿ ಇದನ್ನು ಸಾಧಿಸಾಕಿ ಇದನ್ನೆಲ್ಲ ಬಿಟ್ಟು ಹೋಗ್ಬೇಕಾನು ಅಂತ ಕೇಳ್ತಾಳಾಕಿ ನೋಡಿ ಈ ಮೂಗಿನ ಆಗಿನ ಗಾಳಿ ನಿಂದ್ರೆ ಸಾಕು ಹಿಮಾಲಯಕ್ಕೆ ಹೋಗ್ಬಾಕ ನಗಿ ನನಗೆ ಅಂತ ಕೇಳ್ತಾಳಕಿ ನೋಡ್ರಿ ದೇಹದಾಗ ಹರಿದಾಡುವಂಥ ಪ್ರಾಣವಾಯುವನ್ನು ನಿಶ್ಚಲ ಸ್ಥಿತಿಯಲ್ಲಿ ತಂದು ನಿಂದ್ರ ಸಾಕು ಹಿಮಾಲಯಕ್ಕೆ ಹೋಗ್ಬೇಕ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗ್ಬೇಕ ಸಂಸಾರ ಬಿಡ್ಬೇಕಾ ನಗಿ ಬರ್ತದ ನನಗೆ ಅಂತ ಹೇಳ್ತಾಳಕಿ ಅಂತ ಅದ್ಭುತವಾದ ಮಾತು ನೋಡ್ರಿ ಸಾಸಿರ ದಳದ ಕಮಲವನ್ನು ಕಾಣಬೇಕಂತ ತಿಳ್ಕೊಂಡು ಹೋಗಿ ಗೆಣಸುಗಳನ್ನು ತಿಂದು ಗುಡ್ಡು ಗಮರದಾಗಿರ್ಬೇಕಾ ಇದನ್ನು ನಮ್ಮವರು ಒಪ್ಪುದಿಲ್ಲ ಅಂತ ಹೇಳ್ತಾಳಾಕಿ ಅಂದ್ರೆ ಏನು ಆ ಎಮ್ಮ ಒಪ್ಪುದಿಲ್ಲ ಅಂದ್ರೆ ಅದಕ್ಕೆ ಉತ್ತರ ಹೇಳ್ಬೇಕ ಎಟ್ಟು ಚಂದ ಹೇಳ್ತಾನೆ ನೋಡ್ರಿ ಸಾಸಿರ ದಳದ ಕಮಲವೆಂದೆಡೆ ಸೂಸಿಕೊಂಡಿರುವ ಮನ ಎಟ್ಟು ಚಂದ ಸಾಸಿರ ದಳದ ಕಮಲ ಅಂದ್ರೆ ಬೇರೆ ತಿಳ್ಕೊಬೇಡ್ರಿ ಇದು ನಿಮ್ಮಂತೆ ಐತಿ ನನ್ನಂತೆಕೋ ಐತಿ ಜಗತ್ತಿನೊಳಗೆ ಶರೀರ ತೊಟ್ಟುಕೊಂಡು ಹುಟ್ಟಿದ ಪ್ರತಿಯೊಂದು ಜೀವಿಗಳೊಳಗೆ ಒಳಗೆ ಸಾಸಿರದಳದ ಕಮಲ ಐತಿ ಅಂತ ಹೇಳ್ತಾಳೆ ಮಾನವ ಶರೀರ ರಚನೆ ಒಂದೇ ಇರಬೇಕು ಭಾಳ ಅಂದ್ರೆ ಆಫ್ರಿಕಾ ದೇಶದವ್ರು ಒಟ್ಟು ಕರಗಿರ್ಬೋದು ಆಫ್ರಿಕಾ ಖಂಡದವರು ಅಮೆರಿಕದವರು ಇಂಗ್ಲೆಂಡದವರು ಸ್ವಲ್ಪ ಆಸ್ಟ್ರೇಲಿಯಾದವರು ಕೆಂಪು ಇರ್ಬೋದು ಭಾರತದವರು ಸ್ವಲ್ಪ ಕಪ್ಪು ಕೆ ಬಿಳುಪು ಎರಡೂ ಇರ್ಬೋದು ಇದು ಹೊರಗಿನ ಚರ್ಮ ಎಲ್ಲೆಲ್ಲಿ ಸೂರ್ಯನ ಶಾಖ ಹೆಚ್ಚು ಕಡಿಮೆ ಬೀಳ್ತದೆ ಅಲ್ಲೆಲ್ಲಿ ಕರಗ ಬೆಳಗ ಇರ್ತಾರೆ ಆದ್ರೆ ಒಳಗೆ ಹೋಗಿ ನೋಡ್ರಿ ಮಾನವನ ಶರೀರ ಶಾಸ್ತ್ರ ಒಂದ ಅದಕ್ಕೆ ಬಸವಣ್ಣವ್ರು ಬರೆದ್ರು ಆಸೆ ಹರುಷ ರೋಷ ವಿಷಯಾದಿಗಳೆಲ್ಲ ಒಂದೇ ಅಮೆರಿಕದವ್ರಿಗೆ ದುಃಖ ಆಗೈತೆ ಅಂತ ಅವ್ರೇನು ಇಂಗ್ಲೀಷ್ನಾಗ ಹೇಳೋದಿಲ್ಲ ಭಾರತದವ್ರಿಗೆ ದುಃಖ ಆಗೈತೆ ಅಂತೇನೆ ಹಿಂದಿಯಾಗ ಕನ್ನಡದಾಗ ಅಳೋದಿಲ್ಲ ಅಳುವಿಗೆ ಭಾಷೆನ ಇಲ್ಲ ಆಸೆಗೆ ಭಾಷೆನೇ ಇಲ್ಲ ಅಲೆಕ್ಸಾಂಡರ್ಗೂ ಆಸೆನೇ ಇತ್ತು ಅಲೆಕ್ಸಾಂಡರ್ಗೂ ಇತ್ತು ಆಸೆ ಈ ದೇಶವನ್ನು ಆಳಿದಂಥ ರಾಷ್ಟ್ರಕೂಟರಿಗೂ ಗಂಗರಿಗೂ ಕದಂಬರಿಗೂ ಆಸೆ ಇತ್ತ ಆಸೆ ಅನ್ನೋದು ಒಂದ ಆಸೆ ಹರುಷ ರೋಷ ವಿಷಯಾದಿಗಳೆಲ್ಲ ಒಂದ ಯಾರಿಗೂ ಹೆಚ್ಚು ಕಡಿಮೆ ಇಲ್ಲ ಎಲ್ಲರಿಗೂ ಒಂದಾದವು ಆ ದೇಶದವ್ರಿಗೂ ಅದಾವು ಈ ದೇಶದವ್ರಿಗೂ ಅದಾವು ಭೂಮಿ ಮ್ಯಾಲಿರುವಂಥ ಪ್ರತಿಯೊಂದು ಜೀವಿಗಳಿಗೂ ಎಲ್ಲರಿಗೂ ಕೋಪ ಐತೆ ಟಾಪ್ ಐತೆ ನೋವು ನೋವೈತೆ ಹಸಿವೈತೆ ತ್ರಿಷ ಐತೆ ನಿದ್ರೆ ಐತಿ ಐತಿ ಕೊನೆಗೆ ಸಾವೈತಿ ಎಲ್ಲ ಸಮಾನ ಐತಿ ಮನುಷ್ಯರಲ್ಲಿ ಭೇದ ಮಾಡಕೂಡದು ಹೇಳ್ತಾರೆ ಸಪ್ತಧಾತು ಸಮಂ ಪಿಂಡಂ ಸಮಯೋನಿ ಸಮತ್ವ ಆತ್ಮ ಜೀವ ಸಮಾಯುಕ್ತಂ ವರ್ಣನಾಂ ಕಿಂ ಪ್ರಯೋಜನ ನೋಡಿ ಹೊಡೆದ ಹಾಕಿಬಿಟ್ರು ಒಂದ ಮಾತ್ನಾಗ ಸಪ್ತಧಾತುಗಳು ಅಮೆರಿಕದ ಹುಟ್ಟವರು ಶುಕ್ಲ ಶೋಣಿತ ಕೂಡಿದಾಗನ ಹುಡುತಾರ ಭಾರತದ ಹುಟ್ಟವರು ಶುಕ್ಲ ಶೋಣಿತ ಕೂಡಿದಾಗ ಹುಡ್ತಾರೆ ಬಣ್ಣ ಬರೋ ವ್ಯವಸ್ಥೆ ಇರಬಹುದು ಬಹುಶಃ ಪ್ರಕೃತಿ ವಾತಾವರಣಕ್ಕೆ ತಕ್ಕಂಗೆ ಕಾಂದ ಬಣ್ಣ ಕೆಂಪು ಬಣ್ಣ ಎತ್ತರ ಬಣ್ಣ ತಿಳುವು ಸ್ವಲ್ಪ ನೀಸಾದಗಪ್ಪು ಇರಬಹುದು ಹಂಗಂದು ಮಾತ್ರಕ್ಕೆ ಒಳಗಿರ್ತಕ್ಕಂಥ ಶೂತ್ ಶುದ್ಧ ಚೈತನ್ಯ ಅದು ಎಂದರ ಅದು ಏನಾರ ನಾನು ಹೆಚ್ಚದೀನಿ ಕಡಿಮೆ ಇದೀನಿ ಅಂತ ತಿಳ್ಕೊಂಡಿದ್ದೇನ ಇಲ್ಲ ಇಲ್ಲ ಸರಳ ಐತಿ ಅದು ಒಳಗಿರುವಂಥ ಚೈತನ್ಯ ನಿರಾಕಾರ ಐತಿ ಭಾಳ ಸರಳ ಐತಿ ಇದನ್ನ ಆಕಿ ನೋಡಿ ಎಷ್ಟು ಚಂದ ಲಿಂಗಮ್ಮನ ವಚನ ಸಾಸಿರದಳದ ಕಮಲವೆಂದೆಡೆ ಸೂಸಿಕೊಂಡಿರುವ ಮನ ಮನಸ್ಸು ಅನ್ನುವಂಥದ್ದು ಏನೈತಲ್ಲ ಸೂಸಾಡ್ತೈತೆ ಅಂತ ನೋಡ್ರಿ ಅದು ಮನಸ್ಸು ಅದ ಮನ ಸಾಸಿರದಳದ ಕಮಲ ಅಂದ್ರೆ ಮನನ ಬಿಂದು ಎಲ್ಲೆಡೆ ಎಲ್ಲೆಡೆಯಲ್ಲಿ ಆಗು ಮಾಡುವಂಥದ್ದು ಬಿಂದು ಅನ್ನುವಂಥದ್ದು ಎಲ್ಲೆಡೆ ಎಲ್ಲೆಡೆಯಲ್ಲಿ ಆಗು ಮಾಡುವಂಥದ್ದು ವಾಯುವೆಂದೆಡೆ ಹರಿದಾಡುವಂಥದ್ದು ಹರಿದಾಡಕತ್ತೈತಿ ವಾಯು ವ್ಯಾನವಾಯು ನನ್ನ ಕೈ ಒಳಗಿಲ್ಲಿ ಕುಂತೈತಿ ವ್ಯಾನವಾಯು ವ್ಯಾನವಾಯು ಇರೋ ಮಟ್ಟ ಕೈ ಮಡಿಸ್ತೀವಿ ಕೈ ಅಲಗಸ್ತೀವಿ ಕಾಲು ಮಡಿಸ್ತೀವಿ ಕಾಲು ಇದನ್ನು ಮಾಡ್ತೀವಿ ವ್ಯಾನವಾಯು ಹೋತು ಡ್ಯಾಮೇಜ್ ಆಕೈತಿ ಯಾಕೆ ಕೈಯ ಮಣಿದಲ್ಲಿ ನೋಡ್ರಿ ಮಣಕಾಲ ಹಿಡ್ದ ನೋಡ್ರಿ ವ್ಯಾನವಾಯು ಹೋಗೈತೆ ಅಂತ ತಿಳ್ಕೋಬೋದು ವ್ಯಾನವಾಯು ಸಂದು ಸಂಗಳಲ್ಲಿ ಇರ್ತೈತಿ ಅಂತ ನೋಡ್ರಿ ವ್ಯಾನವಾಯು ಇರ್ಬ ಹರಾಡ್ತೈತಿ ವಾಯು ಎಂದಡೆ ಹರಿದಾಡು ತಿಪ್ಪುದು ಸುಳಿದಾಡು ತಿಪ್ಪುದು ಅಂದ್ರೆ ಪಂಚ ಪ್ರಾಣಗಳು ಪಂಚ ಉಪ ಪ್ರಾಣ ಪಂಚಗಳು ಅಂತ ಹೇಳ್ತಾಳ ಲಿಂಗಮ್ಮ ನೋಡಿ ಎಷ್ಟು ಚಂದ ವಿಜ್ಞಾನವನ್ನು ಹೇಳ್ತಾಳೆ ತಾಸಿರದಳದ ಕಮಲವೆಂದೆಡೆ ಸೂಸಿಕೊಂಡಿರುವ ಮನ ಪವನವೆಂದೆಡೆ ಎಲ್ಲೆಡೆಯಲ್ಲಿ ಸುಳಿಯುವಂಥದ್ದು ನೋಡಿ ಪವನ ಅಂದ್ರೆ ವಾಯು ಎಲ್ಲೆಡೆಯಲ್ಲಿ ಸುಳಿತೈತೆ ಅಂತ ವ್ಯಾನವಾಯು ಅಪಾನವಾಯು ಉದಾನವಾಯು ಸಮಾನವಾಯು ನಾಗವಾಯು ಕೂರ್ಮವಾಯು ಪ್ರಕರವಾಯು ದೇವದತ್ತ ವಾಯು ಧನಂಜಯವಾಯು ಎಲ್ಲೆಡೆಯಲ್ಲಿ ಸುಳಿತೈತ ಬಿಂದು ಎಂದಡೆ ಆಗು ಮಾಡುವಂಥವುದು ಬಿಂದು ಏನೈತಲ್ಲ ಆ ಜೀವಾತ್ಮ ಅನ್ನುವಂಥ ಮೂಲ ಬಿಂದು ಏನೈತಲ್ಲ ಅದು ಆಗು ಮಾಡ್ತೈತಿ ಅದು ಐತಿ ಹೌದೋ ಅಂತ ಒಮ್ಮೆ ಅಂತತಿ ಅಲ್ಲ ಅಂತ ಒಮ್ಮೆ ಅಂತತಿ ಒಮ್ಮೆ ಇದು ಕರೆ ಅಂತ ನಿಶ್ಚಯ ಮಾಡ್ತೈತಿ ಇದೊಂದು ಸುಳ್ಳು ಅಂತತಿ ಅಗ್ನಿ ದಳ ಕೇರಲು ಹಸಿವು ಬರ್ತತೆ ಅಂತ ಈಶಾನ್ಯ ದಳ ಕೇರಲು ಕಾಮ ಬರ್ತೈತಿ ಅಂತ ವಾಯು ದಳಕ್ಕೆ ಕೋಪ ಬರ್ತತಿ ಅಂತ ಒಂದೊಂದು ದಳ ಕೇರಿದಾಗ ಒಂದೊಂದು ನಮೂನೆ ಆಡ್ತತಿ ಅಂತ ನೋಡ್ರಿ ಅಷ್ಟದಳದ ಕಮಲ ಅಂತ ಹೇಳ್ತಾರೆ ನೋಡ್ರಿ ಅಷ್ಟದಳದ ಕಮಲ ಈ ಅಷ್ಟದಳದ ಕಮಲದಲ್ಲಿ ಹೆಂಗೆ ಜೀವ ಹೋಗಿ ಒಂದೊಂದು ರೀತಿ ವರ್ತಸ್ಥಾನ ಹಂಗ ವಾಯು ಅನ್ನುವಂತ ಒಂದೊಂದು ನಮೂನಿ ಕೆಲಸ ಮಾಡಕ್ ನಿಂದಿರ್ತಾವಂತ ನೋಡ್ರಿ ಎಷ್ಟು ಚಂದ ಹೇಳ್ತದೆ ಬಾಡಿ ಮೈಂಡ್ ಅಂಡ್ ಸೋಲ್ ಬರೀ ಇಷ್ಟ ಅವ್ರು ಇಂಗ್ಲೀಷ್ನ್ಯಾಗ ಹೆಂಗೆ ಕೆಲಸ ಮಾಡ್ತಾವ ಅನ್ನೋದು ಹೇಳಿಲ್ಲ ಅವ್ರು ವಚನಕಾರ ಹೇಳ್ತಾರ ಹೆಂಗ್ ಮಾಡ್ತತಿ ಅಂತ ಅನ್ನೋದು ನೋಡ್ರಿ ಅಗ್ನಿಯ ದಳಕ್ಕೆ ಏರಿತ ಏರಿದ ಜೀವಾತ್ಮ ಅಂತಂದ್ರೆ ಸಿಟ್ಟು ಬಂದ್ಬಿಡ್ತದೆ ನೋಡಿ ಇಂದ್ರಿಯ ವಾಯು ಕೆಲಸ ಮಾಡ್ತಾವೆ ನೋಡ್ರಿ ಮುಖದ ನರಗಳನ್ನೆಲ್ಲ ಬಿಗಿ ಹಿಡಿಯಾಕೆ ನಿಂತಿರ್ತಾವೆ ನಿನ್ನ ನಿನ್ನ ನೋಡ್ತೇನೆ ಅಂತತದ ನೋಡಿರಿ ವಾಯು ಬಂದು ಕೆಲಸ ಮಾಡ್ತೀನಿ ನೋಡಿರಿ ಏನು ಸುಮ್ಮನೆ ಇದೆಲ್ಲ ಗಟ್ಟಿಯಾಗಿ ಆಗಿಬಿಡ್ತಾವೆ ಬಾ ನೀನು ಅಂತಾರೆ ನೋಡಿ ಹೆಂಗೆ ಹಂಗೆ ನರಗಳೆಲ್ಲ ಬಿಗಿ ಆಗಿಬಿಡ್ತಾವೆ ನೋಡ್ರಿ ಸೂಚನೆ ಕೊಡ್ತದಲ್ಲ ನಾ ಈ ದಳಕ್ಕೆ ಏರಿ ನೋಡಿ ಹಿಂಗೆ ವರ್ತನ ಮಾಡಿ ಅಂತ ಹೇಳ್ತೈತಿ ನೋಡ್ರಿ ಹೆಂಗೆ ಜೀವಾತ್ಮ ಒಂದೊಂದು ದಳದಾಗ ಹೋಗಿ ಕುಂದಿರ್ತಾನೆ ಹಂಗೆ ದೇಹ ಮತ್ತು ಇಂದ್ರಿಯಗಳು ಒಂದೊಂದು ಮನೆ ಮಾಡಾಕ ನಿಂತು ಬಿಡ್ತಾವೆ ನೋಡ್ರಿ ತಣ್ಣಗೆ ಕುಂತು ಬಿಟ್ಟಿರ್ತಾವ ನೋಡ್ಮೇಲೆ ಶಾಂತದಾನ ಯಾಕೆ ಅಂದ್ರೆ ಏರಿ ಕುಂತಾನಲ್ಲ ಶಾಂತದಳದಾಗ ಅದಕ್ಕೆ ತಣ್ಣಗೆ ಕುಂದ್ರಸಿರ್ತೈತೆ ಹ್ಞೂ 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 ಮತ್ತದು ಮಟ ಮಟ್ಟ ಅದು ಸ್ವಲ್ಪ ಹೊತ್ತದು ಮತ್ತೆ ಒಂದೇ ಕಡೆ ಕುಂದ್ರೋದಿಲ್ಲ ಅದು ಮತ್ತೆ ಅದು ಮತ್ತೆ ತಿರುಗ್ದು ನೋಡ್ರಿ ಅಲ್ಲೇನಪ್ಪನ ಈಗ ನೋಡಿದ್ರೆ ಈಗ ಹಿಂಗಿದ್ ಈಗ ಯಾಕೆ ಹಿಂಗ ಅಂತಂದ್ರೆ ಈ ಕಡೆ ಬಂತದು ಬಂತದು ಏನು ಮಾಡಕ್ಕೆ ಬರೋದಿಲ್ಲ ಅದಕ್ಕೆ ಹೇಳ್ತಾರೆ ಅಷ್ಟದಳ ಕಮಲದಲ್ಲಿ ಚರಿಸುವ ಹಂಸನ ಮೆಟ್ಟಿ ನಿಲ್ಲಿಸದೆ ಎಂತೂ ಯೋಗ ಸಾಧ್ಯವಾಗ್ತದೋ ಎಂದು ಯೋಗ ಸಾಧ್ಯಯ್ತವ ನಿಮ್ಗೆ ಬೆಳ ಬೆಳೆತನಕ ಪುರಾಣ ಕೇಳ್ತೀರಿ ಹಗಲು ಕಂಡ ಬಾಮಿನ ಹೋದ ರಾತ್ರಿ ಬೀಳ್ತೀರಿ ಎಂದು ಸಾಧ್ಯ ನಿಮಗೆ ಅಂತ ಹೇಳ್ತಾರೆ ವಚನಕಾರ ಖಂಡಪಟ್ಟಿ ಹೇಳ್ತೀರಿ ಖಂಡಪಟ್ಟಿ ಕೇಳ್ತೀರಿ ನೂರ ಓದಿದ್ರಿ ನೂರ ಕೇಳಿದ್ರಿ ಆಸೆ ಹರಿಯೋದು ರೋಷ ಬಿಡೋದು ಮಜ್ಜನಕ್ಕೆರೋದು ಫಲವೇನು ಅಂತ ಹೇಳ್ತಾರೆ ಕಾರಣ ನಿಮ್ಮೊಳಗಿರ್ತಕ್ಕಂಥ ಜೀವಾತ್ಮನ ಸೂಕ್ಷ್ಮತೆನ ಇರಲಿಲ್ಲ ನೀವು ಅವ ಹೇಗೆ ಚಲಸ್ತಾನೋಡೋದು ಹೇಳಿಲ್ಲ ಬರೇ ಪವನ ಬರೇ ವಾಯು ವಾಯು ಅಂತ ಹೇಳಿದ್ರಿ ಏರಿಸಿದ್ರಿ ಇಳಿಸಿದ್ರಿ ಏರಿಸಿದ್ರಿ ಇಳಿಸಿದ್ರಿ ಉಸಿರು ತೊಗೊಂಡ್ರಿ ಉಸಿರು ಬಿಟ್ಟ್ರಿ ಆದ್ರೆ ಉಸಿರಿಗೆ ಸಿಕ್ಕ ಇಲ್ಲ ಉಸಿರಿಗೂ ಸಿಕ್ಕಿಲ್ಲ ಮತ್ತು ಹೆಸರಿಗಾರ ಸಿಕ್ಕ ನಾನು ಹೆಸರಿಗೂ ಸಿಕ್ಕೇ ಇಲ್ಲ ಅಂತ ಹೇಳ್ತಾರೆ ಮತ್ತು ಅದಕ್ಕೆ ಹೆಸರಿಡಾಕಿನ ಬಡದ್ರವರು ಇಲ್ಲ ಇಲ್ಲವಂಗೆ ಅವ್ನ ಯಾಕೆ ಹೆಸರು ಇಡಕ್ಕೋಕೆ ಅಂತ ಹೇಳಿ ಹೆಸರು ಯಾಕೆ ಇಡಾಕಿದೆಯ ಆತನಿಗೆ ಒಳಗೆ ಕುಂತಾನವ ಜೀವಾತ್ಮ ಆ ಪರಮಾತ್ಮ ಆತ್ಮನಿಂದ ಬಂದದ್ದಿದು ಪರಮಾತ್ಮ ಆತ್ಮನಿಂದ ಬಂದದ್ದೈತಿ ಪರಮಾತ್ಮ ಅನ್ನುವಂಥದ್ದು ಸಮುದ್ರ ಇದ್ದಂಗೆ ಜೀವಾತ್ಮ ಅನ್ನುವಂಥದ್ದು ನದಿ ಇದ್ದಂಗೆ ಪರಮಾತ್ಮ ಅನ್ನುವಂಥವ ಸಿಂಧು ಇದ್ದಂಗ ಜೀವಾತ್ಮ ಅನ್ನುವಂಥವ ಬಿಂದು ಇದ್ದಂಗ ಬಿಂದು ಸಿಂಧು ಆಗಬೇಕು ನದಿ ಸಮುದ್ರವನ್ನ ಸೇರಬೇಕು ಅಂಗ ಲಿಂಗವಾಗಬೇಕು ನರ ಹರನಾಗಬೇಕು ಆತ್ಮ ಪರಮಾತ್ಮನಾಗಬೇಕು ಇದು ಅದ್ವೈತ ಸ್ಥಿತಿ ಇದನ್ನ ವೇದಾಂತಿಗಳು ಬೇರೆ ಬೇರೆ ರೂಪದಲ್ಲಿ ಹೇಳ್ತಾರೆ ಸುಮ್ಮನೆ ಜ್ಞಾನ ಮಾಡ್ಕೊಂಡ್ಬಿಟ್ರಾಕೈತೆ ಅಂತಾರೆ ಶರಣರು ಆಗೋದಿಲ್ಲ ಹಳಿ ನಿಂತಲ್ಲ ನಿಂತ್ರೆ ಕೆರೆ ಹಾಕೈತಿ ಅದು ಹರಿಬೇಕದು ಬೆಟ್ಟ ಬರಲಿ ಗೊಡ್ಡ ಬರಲಿ ಕೊರದು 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 ಹೋಗಿ ಸಮುದ್ರ ಸೇರಬೇಕು ಹೊಳೆ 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 ಅನ್ಕೊಂತ ಕುಂತ್ರು ಹಳಿನೂ ಆಗೋದಿಲ್ಲ ಮಳೆನೂ ಆಗೋದಿಲ್ಲ ಅಂತ ಹೇಳ್ತಾರೆ ವಚನಕಾರರು ಪ್ರಯತ್ನಶೀಲರು ಪ್ರಯತ್ನದಿಂದ ಫಲ ಸಾಧ್ಯ ಐತೆ ಅಂತ ಹೇಳ್ತಾರೆ ವಚನಕಾರರು ನಾವು ಪ್ರಯತ್ನನ ಮಾಡೋದಿಲ್ಲ ಕೆಲವೊಂದಿಷ್ಟು ಈ ಲೋಕದಲ್ಲಿ ಪ್ರಕೃತಿ ಮಾಡ್ತೈತಿ ಇನ್ನೊಂದಿಷ್ಟು ಮನುಷ್ಯ ಮಾಡ್ಬೇಕಂತ ಉದಾಹರಣೆ ಏನಪ್ಪಾ ಮಳೆ ತರುವಂಥದ್ದು ಪ್ರಕೃತಿಯ ಕೆಲಸ ಬಿದ್ದ ನೀರನ್ನು ಕಾದ ಬಳಕೆ ಮಾಡ್ಕೊಳ್ಳೋದು ಮನುಷ್ಯನ ಕೆಲಸ ಮಳೆ ತರುವಂಥದ್ದು ಪ್ರಕೃತಿ ಕೆಲಸ ಇದ್ದ ಭೂಮಿ ಹಸ ಮಾಡಿಕೊಂಡು ಕಾಳು ಬಿತ್ತಿ ಬೆಳ್ಕೊಳ್ಳೋದು ಮನುಷ್ಯನ ಕೆಲಸ ಅದ್ಯಾಕಾದಿತ್ತು ಯಾರು ಮಳೆ ತಂದಾರ ಅವನ್ನ ಬಂದು ಬಿತ್ತಿ ಕೊಡೋಂದ್ರೆ ಹೆಂಗದು ಅದೇ ಯಾಕೆ ಆದಿತ್ತು ಯಾರು ಮಳೆ ಸುರ್ಶ್ಯಾರ ಅವ್ರನ್ನ ಬಂದು ಎಲ್ಲ ಕಡೆ ಟ್ಯಾಂಕಿನಾಗ ಸಂಗ್ರಹ ಆಗಂದ್ರೆ ಇಲ್ಲ ಅದು ಸಂಗ್ರಹ ಆಕೈತಿ ಇಳುಕಲಿದ್ದಲ್ಲಿ ಅದ್ರ ಗುಣ ಐತೆ ಅದು ವಾಯುವಿಗೆ ವಾಯುವಿಗೆ ಸುಳದಾಡುವ ಗುಣ ಐತೆ ಅಂತ ನೀರಿಗೆ ತಗ್ಗಿದ್ದಲ್ಲಿ ಹರಿದ ಗುಣ ಐತೆ ಅಂತ ನೋಡ್ರಿ ಆದ್ರೆ ಮನುಷ್ಯನು ಪ್ರಯತ್ನಶೀಲನ ಅಂತ ಹೇಳ್ತಾರೆ ವಚನಕಾರರು ಪ್ರಯತ್ನಶೀಲತೆಯಿಂದ ಯೋಗ ಸಾಧ್ಯ ಐತಿ ಜೀವಾತ್ಮ ಅಷ್ಟದಳದ ಕಮಲದಲ್ಲಿ ಏನು ಚರ್ಸಕತ್ತಲ್ಲ ಚರಸುವಂಥ ಜೀವಾತ್ಮನನ್ನು ಎಲ್ಲಿಯವರೆಗೂ ನಾವು ಅದನ್ನು ಅದನ್ನು ಮೆಟ್ಟಿ ನಿಲ್ಲಿಸುವುದಿಲ್ಲವೋ ಎಲ್ಲಿಯವರೆಗೂ ಅದನ್ನು ಸೆಳೆದು ಒಂದ ಕಡೆ ನಿಲ್ಲಬೇಕದು ನಿಶ್ಚಲ ಸ್ಥಿತಿಯಲ್ಲಿ ನಿಲ್ಲಬೇಕದು ನಿಶ್ಚಲ ಸ್ಥಿತಿ ಅಂದ್ರೆ ಎತ್ತಾಗೂ ಹೈದಾಡಿರಬಾರ್ದಂತ ಅತ್ತಾಗೂ ಸರದಾಡಬಾರ್ದಂತ ಇತ್ತಾಗೂ ಸರದಾಡಬಾರ್ದಂತ ಎಲ್ಲಿ ಹೋಗಿರಬಾರ್ದದು ಅಷ್ಟ ದಳದ ಕಮಲ ಅನ್ನುವಂಥ ಆ ಆ ದಳದಲ್ಲಿ ಇರ್ತಕ್ಕಂಥ ಜೀವಾತ್ಮ ಯಾವ ದಳಕ್ಕೂ ಹೋಗಬಾರ್ದಮ್ಮ ಒಂದೇ ದಳದಲ್ಲಿ ಒಂದೇ ಜಾಗದಲ್ಲಿ ನಿಶ್ಚಲವಾಗಿ ಕುಂದಿರಬೇಕು ಆ ಕಮಲ ಆ ದಳಗಳೇನದವಲ್ಲ ಆ ದಳದೊಳಗೆ ಇರ್ತಕ್ಕಂಥ ವಿಷಯ ವ್ಯಾಮೋಹಗಳ ಅಡಗಿ ಅಲ್ಲಿ ಲಿಂಗದ ಪರಂಜ್ಯೋತಿ ಬೆಳಗ್ಬೇಕಂತ ಹೇಳ್ತಾರ ಅವರು ಶರಣ್ರು ಸೂಕ್ಷ್ಮ ನೋಡಿರಿ ಲಿಂಗದ ಪರಂಜ್ಯೋತಿ ಬೆಳಗ್ಬೇಕಂತ ಹೆಂಗೆ ಹೆಂಗೆಂಗ ಇಷ್ಟ ಲಿಂಗ ದೃಷ್ಟಿಯೋಗ ಮಾಡ್ಕೊತ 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 ಕುಂತು ಆ ಲಿಂಗದ ಶಿವಪ್ರಕಾಶ ನೇತ್ರಗಳ ಮುಖಾಂತರ ಹೋಗಿ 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 ಆ ದಳದಲ್ಲಿರ್ತಕ್ಕಂಥ ವಿಷಯ ವಾಸನೆಗಳನ್ನು ಹೊಡೆದು ಹಾಕಿಬಿಡ್ತೈತೆ ನೋಡ್ರಿ ಅದಕ್ಕೆ ಪ್ರಭು ಹೇಳ್ತಾನ ಕಾಲನನ್ನ ಕಾಲಿಲೆ ಒದೆಯುವ ಟಾವ ಕಂಡೆ ಅಂತ ಅದ್ಭುತವಾದ ಮಾತು ಬರೀತಾರೆ ಅವರು ಕಾಲನನ್ನು ಒದ್ದ ಬಿಟ್ಟೆ ಅಂತ ಹೇಳ್ತಾರ ಅವ್ರು ಪ್ರಭು ಕಾಲನನ್ನು ವದ್ನೆ ಅಂದ್ರೇನು ಯಾವ ಹತ್ನಾಗ ಸಾವು ಬರ್ತೈತೆ ಗೊತ್ತಿಲ್ಲ ಅಂತ ನಮಗೆ ಯಾವ ಹತ್ತನಿಗೆ ಏನಕ್ಕೈತೆ ಗೊತ್ತಿಲ್ಲ ಅಂತ ಆ ಕಾಲ ಅನ್ನುವಂಥವನು ಒಳಗೆ ಕುಂತಾನಂತ ಅವ್ನು ಒದ್ದು ಬಿಟ್ಟನೆ ಅಂತ ಹೇಳ್ತಾರವರು ಕಾಲನನ್ನು ಕಾಲಿಲೆ ಒದೆಯುವ ಠಾವ ಕಂಡೆ ನೋಡಿರಿ ಅವ್ನು ಒದ್ದು ಬಿಟ್ಟನೆ ಅಂತ ಅವ್ರು ಅಂದ್ರೆ ಜನ ಮರಣವನ್ನು ಗೆದ್ನೆ ಅಂತ ಅವ್ರು ಕಾಲನನ್ನು ಒದೆಯುವಂಥ ಟಾವ್ ನೋಡ್ರಿ ಮಾಯೆಯ ಬಾಯ ಕುಟ್ಟುವ ಠಾವ ಕಂಡೆ ಅಂತ ನೋಡ್ರಿ ಮಾಯ ಅನ್ನುವಂಥದ್ದು ಏನೈತಲ್ಲ ಅದು ಬಾಯಿ ತಕೊಂಡು ಕುಂತತೆ ಅಂತ ಪ್ರತಿಯೊಂದು ವಸ್ತುಗಳನ್ನು ಬಾ ಬಾ ಅಂತ ಕರಿತೈತೆ ಅಂತ ನೋಡ್ರಿ ಮಾಯಾ ಮಲ ಕೊಡಲಾಗೈತೆ ಅಂತ ಅಣವ ಮಲವಾಗಿ ಮಾಯಾಮಲವಾಗಿ ಕಾರ್ಮಿಕ ಮಲವಾಗಿ ಕುಂತೈತಿ ಅಂತ ಒಳಗ ನೋಡ್ರಿ ನೋಡುವುದೆಲ್ಲವೂ ಮೋಹದ ಬಲೆ ಒಳಗೈತೆ ಅಂತ ಕೇಳುವುದುಲ್ಲವೂ ವಿಷಯಗಳ ಬಲೆ ಒಳಗೈತೆ ಅಂತ ನೋಡಿ ಮಾಯ ಅನ್ನೋದು ಒಳಗೆ ಕುಂತೈತೆ ಅಂತ ನೋಡಿ ಕಾಯಕ್ಕೆ ನಳಲಾಗೈತೆ ಜೀವಕ್ಕೆ ಪ್ರಾಣಕ್ಕೆ ಮೋಹ ಆಗೈತೆ ಅಂತ ನೋಡ್ರಿ ಮಾಯ ಅನ್ನುವಂಥದ್ದು ಎಲ್ಲ ಕಡೆ ಐತೆ ಅಂತ ಹಗ್ಗೈತೆ ಅಂತ ಕತ್ತಲದಾಗ ಹಾವಾಗಿ ತೋರ್ತೈತೆ ಅಂತ ಇದ್ದದ್ದನ್ನು ಇಲ್ಲದಂಗೆ ಅಂತ ಇಲ್ಲದ್ದನ್ನು ಇದ್ದಂಗೆ ಮಾಡ್ತೈತೆ ಅಂತ ಮಾಯ ನೋಡ್ರಿ ಮಾಯೆಯ ಬಾಯ ಕುಟ್ಟುವ ಟಾವ ಕಂಡೆ ಅಂತ ನೋಡ್ರಿ ಎಲ್ಲಿ ಕಾಣ್ತೀನಿ ಆ ಯೋಗ ಸಾಧನೆಯಲ್ಲಿ ಕಾಲನನ್ನು ಕಾಲಿಲೆ ಒದೆವ ಟಾವ ಕಂಡೆ ನೋಡ್ರಿ ಕಾಲನನ್ನು ಕಾಲಿಲ್ಲ ಒದ್ದೆ ನಾನು ಹ್ಯಾಂಗೆ ಒದ್ದೆ ಅಂದ್ರೆ ಬರಬೇಕಾದ್ರೆ ನನ್ನ ಪರ್ಮಿಷನ್ ತೊಗೊಂಡು ಬರ್ಬೇಕವ ಬರಲೇ ಬೇಡ ಅಂತ ಕೇಳಿ ಬರ್ಬೇಕವ ಮನೆ ಹೇಳಿದ್ದೆಲ್ಲ ಮಾತ್ಮರ ಚರಿತ್ರೆ ಬರಲೇ ಬೇಡ ಅಂತ ಕೇಳಿ ಬರ್ಬೇಕಂತವ ಕಾಲನನ್ನು ಗೆದ್ದೆ ಕಾಲನನ್ನು ನಿವಾರಿಸಿದೆ ಇದು ಹೆಂಗೆ ನಿವಾರಿಸ ಸಾಧ್ಯ ಐತೆ ಅಂದರೆ ಇಷ್ಟಲಿಂಗವನ್ನು ಯಾರು ಪರಿಪರಿಯಾಗಿ ಪೂಜಿಸುತ್ತಾರೆ ಇಷ್ಟಲಿಂಗವನ್ನು ಯಾರು ಪರಿಪರಿಯಾಗಿ ನೆನೆಸುತ್ತಾರೆ ಹಾಡುತ್ತಾರೆ ದೃಷ್ಟಿಯೋಗವನ್ನು ಮಾಡುತ್ತಾರೆ ಅವರು ಕಾಲನನ್ನು ಗೆಲ್ಲುತ್ತಾರೆ ಕಾಲನನ್ನು ಗೆಲ್ಲುತ್ತಾರೆ ಅದಕ್ಕೆ ಹೇಳ್ತಾನೆ ಪ್ರಭುಲಿಂಗ ಲೀಲೆಯಲ್ಲಿ ಚಾಮರಸ ನೋಡ್ರಿ ಮರುಳಶಂಕರ ದೇವರಿಗೆ ಕಿನ್ನರಿಯ ಬ್ರಹ್ಮಯ್ಯನಿಗೆ ಯಲೇಶ್ವರದ ಕೇತಯ್ಯನಿಗೆ ಗಾಣಿಗರ ಕನ್ನಪ್ಪಯ್ಯನಿಗೆ ಹಡಪದಪ್ಪಣ್ಣನಿಗೆ ಪರಿಪರಿಯ ಶಿವಲಿಂಗ ಭಕ್ತಿಯ ಪರಟವಿಸಿ ನೋಡಿ ಪರಿಪರಿಯಾಗಿ ಶಿವಲಿಂಗ ಭಕ್ತಿ ಮಾಡಿದ್ರಂತ ಕೂಡಲ ಸಂಗಮ ದೇವರ ಮುಂದೆ ದಂದಣವೆನ್ನಿರಿ ದತ್ತಣವೆನ್ನಿರಿ ಕೂಡಲ ಸಂಗಮ ದೇವರ ಮುಂದೆ ಕೋಡಂಗಿ ಆಟವನಾಡಿದ ಭಕ್ತಂಗಿ ಬೇಡಿದ್ದ ಕೊಟ್ಟ ಕೂಡಲ ಸಂಗಿ ಎಂಥ ಭಾವ ಅದು ಯಾ ಸಡದರ್ಶನಗಳನ್ನು ಓದಾಕೋಬೇಡ ಏನು ಏನೋ ಹೋಗು ಯಾ ಪೂರ್ವ ಮೀಮಾಂಸನು ಬೇಡ ಉತ್ತರ ಮೀಮಾಂಸನು ಬೇಡ ಏನು ಬೇಡ ಹೋಗು ಸುಮ್ಮನ ಬಂದಂಗೆ ಹಾಡ ಎನ್ನ ಅನುಭವಕ್ಕೆ ಬಂದುದ ರವಿ ನೀ ಸುಮ್ಮನೆ ನೀ ಪೂಜಿಸೋನ ಕಾಲವನ್ನು ಗೆಲ್ಲಕ್ಕೆ ಸಾಧ್ಯ ಐತಿ ಪರಿಪರಿಯ ಶಿವಲಿಂಗ ಭಕ್ತಿಯನ್ನು ಮಾಡ ನೀನು ಕಾಲನನ್ನು ನಿವಾರಿಸಿ ಬಿಡ್ತೀನಿ ನೀನು ಕಾಲನನ್ನು ಗೆದ್ದು ಬಿಡ್ತೀನಿ ನೀನು ಅಂತ ಹೇಳ್ತಾರ ನೋಡಿ ಪರಿಪರಿಯ ಶಿವಲಿಂಗ ಭಕ್ತಿಯ ಪರುಟವಿಸಿ ಕಾಲನ ನಿವಾರಿಸಿ ಕಾಲನನ್ನು ಗೆದ್ದ್ರಂತ ಶಿವಶರಣರಿಗೆ ಶರಣಾರ್ಥಿ ಅಂತ ಹೇಳಿದ ಕಾಲನನ್ನು ಗೆಲ್ಲುವುದಂದ್ರೇನು ಹುಡುಗಟ್ಟಿಗೆ ಮಾತೇನು ಹುಡುಗಟಿಗೆ ಮಾತೇನು ಯಾರ ಸಿಕ್ಕಿಲ್ಲ ಸಿಕ್ಕಿಲ್ಲವ ಕಾಲ ಅನ್ನವ ಕಾಲ ಮತ್ತು ಕರ್ಮ ಇವು ಯಾರ ಕೈಗೂ ಸಿಕ್ಕಿಲ್ಲ ಕಾಲದ ಕೂಡ ಕರ್ಮ ಕಾಲ ಕರ್ಮಗಳು ಯಾವಾಗಲೂ ಈ ಜಗತ್ತನ್ನು ಬಂಧಿಸ್ಯಾವಂತ ಜೀವಿಗಳನ್ನು ಬಂಧಿಸ್ಯಾವಂತ ನೋಡಿ ನಾವೆಲ್ಲ ಕಾಲ ಕಾಲಕರ್ಮದಾಗಿದ್ದೀವಿ ಟೈಮಿನ ಕೂಡ ಹೇಳ್ತೀವಿ ಹತ್ತು ಹತ್ತುವರೆ ಆದರೆ ಮಲಗ್ತೀವಿ ಬೆಳಗಿನ ಜಾವ ಹೇಳ್ತೀವಿ ಕಾಲ ಅನ್ನೋದು ಚಲಸ್ತೈತಿ ಕಾಲದ ಕೂಡ ಉಸಿರು ಅನ್ನುವಂಥದ್ದು ಒಳಗೆ ಹೋಗ್ತದೆ ಬರ್ತದೆ ಕಾಲದೊಂದಿಗೆ ಕರ್ಮ ಕರ್ಮದೊಂದಿಗೆ ಕಾಲ ಎರಡೂ ಕೂಡ ಜೀವಾತ್ಮನನ್ನು ಬಹುಬಂಧನಕ್ಕೆ ತಳತಾವಂತ ನೋಡಿ ಜೀವಾತ್ಮನ ಬಹುಬಂಧನಕ್ಕೆ ತಳ್ತಾವ ಈ ಕಾಲ ಮತ್ತು ಕರ್ಮಗಳು ಯಾರ ನಿಯಂತ್ರಣದಾಗಿರ್ತಾವ ಅಂತಂತಂದ್ರೆ ಯಾರು ತಮ್ಮ ದೇಹ ಮನ ಭಾವಗಳನ್ನು ನಿಶ್ಚಲ ಸ್ಥಿತಿಯಲ್ಲಿ ಇಟ್ಕೊಂಡಿರ್ತಾರ ಅವರಿಗೆ ಅವರ ನಿಯಂತ್ರಣದಲ್ಲಿ ಇರ್ತಾವ ಅಂತ ನೋಡ್ರಿ ಶ್ರೀಮನ್ ನಿಜಗುಳಿ ಶ್ರೀಗಳು ಅದನ್ನು ಹೇಳ್ತಾರೆ ಕಾಲಕರ್ಮಗಳ ಗೆಲಲಹುದು ವಿಶಾಲ ಮತಿಗಳು ನೀವು ಅಂತ ಅಷ್ಟೇ ಅವ್ರು ಮುಂದೆ ಹೋಗಿ ಹೋಗ್ಲಿಲ್ಲೋ ಕಾಲಕರ್ಮಗಳನ್ನು ಗೆಲ್ಲಾಕೆ ಬರ್ತೈತಿ ಹೆಂಗೆ ಗೆಲ್ಲಾಕೆ ಬರ್ತೈತಿ ಅಂದರೆ ವಿಶಾಲ ಮತಿಗಳಾಗಿ ಬಿಡ್ರಿ ವಿಶಾಲ ಮತಿಗಳಾಗಿ ಬಿಡ್ರಿ ಅಂತಂತಂದ್ರೆ ಬಂದದ್ದು ಬಂದಂಗೆ ಸ್ವೀಕಾರ ಮಾಡ್ರಿ ಅಂತ ಹೇಳಿದರು ಆದ್ರ ವಚನಕಾರರು ಹಂಗೆ ಹೇಳಂಗಿಲ್ಲ ವಿಶಾಲ ಮತಿಗಳಾಗಿಬಿಟ್ರೆ ಮತೀ ಒಂದು ಹಂತಕ್ಕೆ ನಿಂತು ಬಿಡ್ತೈತೆ ಅಂತದ್ದು ಬುದ್ಧಿ ನಿಂತತೆ ಅನ್ನಂಗಿಲ್ಲ ಇಷ್ಟು ಶಾಣ್ಯ ನಾನು ಆಗಿನ ಟೈಮ್ನಾಗ ನಾನು ಬುದ್ಧಿನ ಓಡಲಿಲ್ಲ ನೋಡು ಇಷ್ಟು ಇಷ್ಟು ಶಾಣ್ಯ ನಾನು ಏನೆಲ್ಲ ಮಾಡಿದವ ನಾನು ಆಗಿನ ಟೈಮಿನಾಗೆ ಏನು ಆತ ಏನೋ ನನಗೆ ಏನು ಹೇಳಬೇಕು ಅನ್ನೋದು ಗೊತ್ತಾಗಲಿಲ್ಲ ನೋಡಿ ಏನು ಕೇಳಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ನೋಡ ಅಂದ್ರೆ ಬುದ್ಧಿನೂ ಕೆಲಸ ಮಾಡೋದಿಲ್ಲ ನಿಂತು ಬಿಡ್ತೈತಿ ಯಾಕಂದ್ರೆ ಬುದ್ಧಿ ಯಾವ್ದ್ರ ಕೈಯಾಗ ಓಡ್ತೈತಿ ಅಂದ್ರೆ ಕಾಲದ ಕೈಯಾಗಿ ಅಂತ ನೋಡಿ ಬುದ್ಧಿ ವಚನಕಾರ ಹೇಳ್ತಾ ನೋಡಿ ಕಾಲ ಹೆಂಗೆ ಹೆಂಗೆ ಹಂಗೆ ಬುದ್ಧಿ ಓಡ್ತೈತಿ ಅಂತ ಬುದ್ಧಿ ಹೇಗೆಂಗೆ ಹೆಂಗೆ ಹಂಗ ಕರ್ಮ ಸಂಗ್ರಹ ಆಕತೆ ಅಂತ ಮತ್ತು ಮನುಷ್ಯನಿಗೆ ಪಾಪ ಪುಣ್ಯಗಳು ಹೆಂಗೆ ಸಂಗ್ರಹಕ್ಕವ ಅಂದ್ರೆ ಕಾಲ ಕರ್ಮಗಳ ಕೂಡ ಮನುಷ್ಯ ಏನು ಕ್ರಿಯೆ ಮಾಡ್ತಾನೆ ಅದಕ್ಕೆ ಪಾಪ ಪುಣ್ಯಗಳ ಸಂಗ್ರಹ ಆಕಂತ ನೋಡಿ ಹೆಂಗೆ ಪಾಪ ಪುಣ್ಯಗಳ ಸಂಗ್ರಹಕ್ಕವಂದರೆ ಈ ಕಾಲದ ಕೂಡ ಮನುಷ್ಯ ಶರೀರ ಮನಸ್ಸು ಜೀವ ಏನು ಚಲಿಸ್ತೈತಲ್ಲ ಇವು ಇಂದ್ರಿಯಗಳ ಮುಖಾಂತರ ತನ್ನಲ್ಲಿ ಇರ್ತಕ್ಕಂಥ ರೋಗಗಳ ಮುಖಾಂತರ ಏನಾದರೂ ದೋಷವನ್ನು ಮಾಡಿದರೆ ಅವ ಪಾಪಗಳಾಗಿ ಪರಿಣಾಮ ಅಕ್ಕವಂತ ಅಕಸ್ಮಾತ್ ಇಂದ್ರಿಯಗಳ ಮುಖಾಂತರ ರೋಗಗಳ ಮುಖಾಂತರ ವಿಷಯ ಪಥವನ್ನು ಬಿಟ್ಟು ಲಿಂಗ ಪಥಕ್ಕೂ ಹೋದ್ರೆ ಅವ ಸತ್ಕರ್ಮಗಳಕ್ಕವಂತ ಹೇಳ್ತಾರೆ ವಚನಕಾರರು ಏನು ಭಾಳ ದುರುದ್ದಿಲ್ಲ ಅಂತ ಹೇಳ್ತಾರೆ ಸರಳ ಐತಿ ಆದ್ರೆ ಹಂಗೈತಿ ಹಂಗೆ ಬಂದ್ರೆ ಹಿಂಗೈತಿ ಅಂತ ಹೇಳ್ತಾರೆ ಕಾಲ ಅದು ಓಡ್ತಿರ್ತೈತಿ ತನ್ನಷ್ಟಕ್ಕೆ ತಾನ ಓಡ್ತೈತಿ ಈಗ ಸದ್ಯ ಎಂಟು ಆತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಂಟೂವರೆ ಆತು ಒಂಬತ್ತು ಆತು ಅದು ಎಂದು ಹುಟ್ಟೈತಿ ಅಂದನಿಂದ ಮೈನಸ್ ಅಂಶದಾಗೈತೆ ಅಂತದ್ದು ಪ್ಲಸ್ ಎಂದೂ ಆಗೇ ಇಲ್ಲ ಅದು ಯಾವಾಗ ಹುಟ್ಟೈತಿ ಅದು ಹುಟ್ಟಿದಾಗಿನಿಂದ ಮೈನಸ್ ಐತಿ ಅಂತದ್ದು ಎಂದೂ ಪ್ಲಸ್ ಆಗೋದೇ ಇಲ್ಲ ಅಂತದ್ದು ಬರೀ ಎಲ್ಲರನ್ನು ಕತ್ತರಿಸುವಂತಾನೆ ಬರ್ತೈತಿ ಅಂತದ್ದು ಅದಕ್ಕೆ ಬೆಳೆಸಿ ಇಲ್ಲ ಅಂತ ಕಾಲಕ್ಕೆ ಯಾವಾಗಲೂ ನೋಡಿ ಅದಕ್ಕೆ ಅಳಸೇ ಗೊತ್ತಂತೆ ಅದಕ್ಕೆ ನಗಸೋದಕ್ಕಿಂತ ಅಳಿಸೋದ ಭಾಳ ಗೊತ್ತೈತಿ ಅಂತ ಹೇಳ್ತಾರೆ ನೋಡ್ರಿ ಅದಕ್ಕೆ ಆ ಕಾಲನನ್ನು ಗೆಲ್ಲಬೇಕಾದ್ರೆ ಕಾಲನನ್ನು ತನ್ನ ನಿಯಂತ್ರಣದಾಗ ತಗೋಬೇಕಾದ್ರೆ ಇದಕ್ಕೆ ಏನು ಬೇಕು ಅಂದರೆ ಮೊದಲು ತನ್ನೊಳಗಿರ್ತಕ್ಕಂಥ ಆ ಭ್ರಾಂತಿ ಆ ಮಾಯ ಆ ಮುಸುಕಿನ ಜಡತೆ ಅನ್ನುವಂಥದ್ದು ಏನೈತಲ್ಲ ಅದನ್ನು ತೆಗಿಬೇಕಾದ್ರೆ ವಚನಕಾರರು ಶರೀರ ಮನಸ್ಸು ಮತ್ತು ಈ ಜೀವಾತ್ಮನ ಸ್ಥಿತಿಯನ್ನು ಒಂದು ನಿಶ್ಚಲ ಸ್ಥಿತಿಗೆ ಬಂದು ಇಷ್ಟಲಿಂಗ ಯೋಗ ಸಾಧನೆಯ ಮುಖಾಂತರ ಮನಸ್ಸು ಬುದ್ಧಿ ಚಿತ್ತ ಅಹಂಕಾರ ತತ್ವಗಳನ್ನು ಲಿಂಗಮುಖಗೊಳಿಸಿಬಿಟ್ರು ನೋಡಿರಿ ಕಾಲು ಸ್ಟಾಪ್ ಆಗಿಬಿಟ್ಟಿನಲ್ಲಿ ಕಾಲು ಮಾತಾಡ್ಲಿಕ್ಕೆ ಹೋಗಿಲ್ಲ ನಾವು